ನಮಸ್ತೆ, ಸಂಖ್ಯೆ ನಂಬರ್ಗಳಿಂದ ನಿಮ್ಮ ಭವಿಷ್ಯ. ಯಾರ್ಯಾರು ನನ್ನ ಚಾನಲ್ ಜೀವ ಸಲಹೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಮಾಡಿಕೊಂಡು ನೋಡಿ. 71 ಸಾಹಸ, ಜಾಣತನ, ದಾರ್ಶನಿಕ ಮನೋಭಾವ, ಐಶ್ವರ್ಯ, ನಿರ್ಣಯಗಳನ್ನು ಸಾಧಿಸುವ ಸಮರ್ಥರು, ದಯೆ, ಶಾಂತಿಪ್ರಿಯರು, ಐಶ್ವರ್ಯ ಸಿದ್ಧಿಸುತ್ತದೆ. 72 ಷಣ್ಮುಖ ಗಣಪತಿ ಗೌರಿಯ ಕೃಪೆ ಈ ನಂಬರ್ ಮೇಲಿದೆ. ಧನ ಸಂಪತ್ತು, ಮರ್ಯಾದೆ, ಅಪ್ರತಿಮ ಯಶಸ್ಸು ಗಳಿಸಿಕೊಡಬಲ್ಲ ಶಕ್ತಿ ಈ ಸಂಖ್ಯೆಗಿದೆ. ತಮ್ಮ ಪರಿವಾರ, ಬಂಧು ಮಿತ್ರರ ಮೇಲೆ ವಿಶೇಷ ಗಮನ ಹರಿಸುತ್ತಾರೆ. ಗಾಳಿ ಸುದ್ದಿಗಳಲ್ಲಿ ಆಸಕ್ತಿ, ಬಹಳ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ದುಡಿದು ಮೇಲೆ ಬರುತ್ತಾರೆ. ತಮ್ಮ ರಹಸ್ಯಗಳನ್ನು ಕಾಪಾಡಿಕೊಳ್ಳುವವರು ಬೇರೆಯವರ ರಹಸ್ಯ ತಿಳಿದು ಬಯಲಿಗೆಳೆಯುವುದರಲ್ಲಿ ಉತ್ಸಾಹ ತೋರುತ್ತಾರೆ. 73 ಅಪಾರ ಜ್ಞಾನ, ಜಾಣತನ, ಒಳ್ಳೆಯ ಮನಸ್ಸು, ರಾಜಕಳೆ, ಜನಪ್ರಿಯತೆ, ಧನ ಸಮೃದ್ಧಿ ಸೂಚನೆ ಮಾಡುತ್ತದೆ. ಇವರಿಗೆ ಸಾಧಾರಣವಾಗಿ ಕೋಪ ಬರುವುದಿಲ್ಲ, ಬಂದು ಬಿಟ್ಟರೆ ತುಂಬ ಕಷ್ಟ. ಮನೆಯ ಒಳಗೂ ಹೊರಗೂ ಇವರ ಮಾತೇ ನಡೆಯುತ್ತದೆ. ಪ್ರೀತಿ, ಅಭಿಮಾನ ಎಲ್ಲರ ಮೇಲೆ ಇರುತ್ತದೆ ಜಾಸ್ತಿ, ಕಪಟವಿಲ್ಲದ್ದು. 74 ಒಳ್ಳೆಯ ಮಾತು, ಕಲೆ, ಸಾಹಿತ್ಯದಲ್ಲಿ ಆಸಕ್ತಿ ಕೂಡ ಇರುತ್ತದೆ. ಯಶಸ್ಸು ನಾನು ಟ್ರೈ ಮಾಡಬೇಕಾಗುತ್ತೆ. ಅಂದರೆ 7 ಕೇತು ಮತ್ತು 4 ರಾಹು ಇರೋದ್ರ ರಾಹು ಕೇತು ದೋಷ ಪರಿಹಾರ ಮಾಡಿಕೊಂಡರೆ ಒಳ್ಳೆಯದಾಗುತ್ತದೆ. ಇವರು ಹಠವಾದಿಗಳು, ಆತುರ ಹೆಚ್ಚಾದರೂ ಹಿಡಿದ ಕೆಲಸವನ್ನು ಸಾಧಿಸಿ ತೋರಿಸ್ತಾರೆ. ತಪ್ಪನ್ನು ಒಪ್ಪಿಕೊಂಡು ತಿದ್ದಿಕೊಳ್ಳುತ್ತಾರೆ. ಮಕ್ಕಳು, ಪ್ರಾಣಿ, ಸಂಗೀತದಲ್ಲಿ ಆಸಕ್ತಿ ಇರುತ್ತದೆ. 75 ಒಳ್ಳೆಯ ನಡತೆ, ಸೌಂದರ್ಯ ಉಪಾಸಕರು, ರಾಜಕೀಯ, ಆರ್ಥಿಕ ವಿಷಯಗಳಲ್ಲಿ ಜಯ. ಆತ್ಮೀಯರೊಡನೆ ಎಷ್ಟೇ ಮೃದುವಾಗಿರುತ್ತಾರೋ ಅಷ್ಟೇ ಕಠಿಣವಾಗಬಲ್ಲರು. ಆದರೂ ಕೋಪದಲ್ಲಿ ಅಸಭ್ಯ ಮಾತುಗಳನ್ನು ಆಡರು. 7 ಅಂದರೆ ಕೇತು, ಕೇತು ಶಾಂತಿ ಮಾಡಿಕೊಳ್ಳಿ. ಓಂ ಕೇಂ ಕೇತುವೆ ನಮಃ. 3 ಗುರು, ಓಂ ಬೃಂ ಬೃಹಸ್ಪತಿಯೇ ನಮಃ ಎಂದು ಜಪ ಮಾಡಿ. 5 ಬುಧ, ಓಂ ಬುಂ ಬುಧಾಯ ನಮಃ ಎಂದು ಜಪ ಮಾಡಿ. 2 ಅಂದರೆ ಚಂದ್ರ, ಓಂ ಸೋಂ ಸೋಮಾಯ ನಮಃ ಎಂದು ಜಪ ಮಾಡಿ, ಒಳ್ಳೆಯದಾಗುತ್ತದೆ.